ಪರಿಸರ ಎಂಜಿನಿಯರಿಂಗ್ ವಿಶ್ವಕ್ಕೆ ಸ್ವಾಗತ, ಏಕೆಂದರೆ ಪ್ರಕೃತಿಯ ಸಂರಕ್ಷಣೆಯೇ ನಮ್ಮ ಭವಿಷ್ಯದ ರಕ್ಷಣೆ. ಪರಿಸರ ಎಂಜಿನಿಯರಿಂಗ್ ಕೇವಲ ವಿಜ್ಞಾನ ಮತ್ತು ತಂತ್ರಜ್ಞಾನದ ಮಿಶ್ರಣವಲ್ಲ, ಅದು ನಮ್ಮ ಭೂಮಿಯನ್ನು ರಕ್ಷಿಸುವ ಜವಾಬ್ದಾರಿ ಮತ್ತು ಪ್ರತಿಜ್ಞೆ. ಪರಿಸರ ಎಂಜಿನಿಯರಿಂಗ್ ನಮ್ಮ ಪರಿಸರವನ್ನು ರಕ್ಷಿಸುವುದರ ಮೇಲೆ ಕೇಂದ್ರೀಕೃತವಾಗಿದೆ. ಇದು ವಿಜ್ಞಾನ, ಸೈನ್ಸ್ ಮತ್ತು ಇಂಜಿನಿಯರಿಂಗ್ ಅನ್ನು ಸೇರಿಸಿ ಪರಿಸರ ಸಮಸ್ಯೆಗಳನ್ನು ಪರಿಹರಿಸುತ್ತದೆ. ಕೋರ್ ಕಾನ್ಸೆಪ್ಟ್ಸ್: ಈ ಕ್ಷೇತ್ರವು ನೀರಿನ ಶುದ್ಧೀಕರಣ, ವಾಯು ಗುಣಮಟ್ಟ ನಿಯಂತ್ರಣ ಮತ್ತು ತ್ಯಾಜ್ಯ ನಿರ್ವಹಣೆಯನ್ನು ಒಳಗೊಂಡಿದೆ. ಉದಾಹರಣೆಗೆ, ನೀರಿನ ಶುದ್ಧೀಕರಣವು ನಮಗೆ ಶುದ್ಧ ಕುಡಿಯುವ ನೀರನ್ನು ಒದಗಿಸುತ್ತದೆ. ಒಂದು ಉದಾಹರಣೆಯೆಂದರೆ ರಿಸೈಕ್ಲಿಂಗ್ ವ್ಯವಸ್ಥೆಗಳು. ಪರಿಸರ ಎಂಜಿನಿಯರ್ಗಳು ಪ್ಲಾಸ್ಟಿಕ್ ಮತ್ತು ಕಾಗದದಂತಹ ವಸ್ತುಗಳನ್ನು ಮರುಬಳಕೆ ಮಾಡುವ ವ್ಯವಸ್ಥೆಗಳನ್ನು ರೂಪಿಸುತ್ತಾರೆ. ಪರಿಸರ ಎಂಜಿನಿಯರ್ಗಳು ರಿನ್ಯೂವಬಲ್ ಎನರ್ಜಿ ಅಂದರೆ ನವೀನೀಕೃತ ಶಕ್ತಿ ಯೋಜನೆಗಳ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ಕ್ಲೀನ್ ಅಂಡ್ ಸಸ್ಟೈನಬಲ್ ಶುದ್ಧ ಮತ್ತು ಸ್ಥಿರ ಶಕ್ತಿಯನ್ನು ಉತ್ಪಾದಿಸಲು ಸೂರ್ಯಕಿರಣ ಸೋಲಾರ್ ಪ್ಯಾನೆಲ್ಗಳು ಮತ್ತು ಗಾಳಿ ವಿಂಡ್ ಟರ್ಬೈನ್ಗಳಂತಹ ತಂತ್ರಜ್ಞಾನಗಳನ್ನು ವಿನ್ಯಾಸಗೊಳಿಸುವಲ್ಲಿ ಅವರು ಮುಂದಾಳತ್ವವನ್ನು ವಹಿಸುತ್ತಾರೆ. ಈ ಕ್ಷೇತ್ರದಲ್ಲಿ ಪದವಿ ಪಡೆದ ನಂತರ ನೀವು ಸರ್ಕಾರಿ ಸಂಸ್ಥೆಗಳು, ಖಾಸಗಿ ಕಂಪನಿಗಳಲ್ಲಿ ಮತ್ತು ಪರಿಸರ ಸಂರಕ್ಷಣೆಗೆ ಕೆಲಸ ಮಾಡುವ ಲಾಭರಹಿತ ಸಂಸ್ಥೆಗಳು ಅಂದರೆ ನಾನ್ ಪ್ರಾಫಿಟ್ ಆರ್ಗನೈಸೇಷನ್ಗೆ ಕೆಲಸ ಮಾಡಬಹುದು. ಉದ್ಯೋಗಗಳಲ್ಲಿ ಪರಿಸರ ಸಲಹೆಗಾರ, ಎನ್ವಿರಾನ್ಮೆಂಟಲ್ ಕನ್ಸಲ್ಟೆಂಟ್, ನೀರಿನ ಸಂಪನ್ಮೂಲ ಇಂಜಿನಿಯರ್, ವಾಟರ್ ರಿಸೋರ್ಸ್ ಎಂಜಿನಿಯರ್ ಮತ್ತು ಸಸ್ಟೈನಬಿಲಿಟಿ ಎಕ್ಸ್ಪರ್ಟ್, ಪರಿಸರ ಸಮತೋಲ ನಿಯಂತ್ರಣ ತಜ್ಞ ಸೇರಿದಂತೆ ಹಲವು ವಿವಿಧ ಹುದ್ದೆಗಳು ಇರಬಹುದು. ಪರಿಸರ ಇಂಜಿನಿಯರ್ಗಳಿಗೆ 1865ರಲ್ಲಿ ಲಂಡನ್ನಿನಲ್ಲಿ ಪ್ರಪಂಚದ ಮೊದಲ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ನಿರ್ಮಿಸಿದ ಸಾಧನೆಗೆ ಶ್ರೇಯು ಸಿಗುತ್ತದೆ. ಇಂದಿನ ಪರಿಸರ ಇಂಜಿನಿಯರ್ಗಳು ಈ ಪರಂಪರೆಯನ್ನು ಮುಂದುವರಿಯುತ್ತಾ ಜಾಗತಿಕ ಸಮಸ್ಯೆಗಳನ್ನು, ಹವಾಮಾನ ಬದಲಾವಣೆಗಳನ್ನು ಪರಿಹರಿಸಲು ಕಾರ್ಯನಿರ್ವಹಿಸುತ್ತಿದ್ದಾರೆ. ನೀವು ಪರಿಸರವನ್ನು ಕಾಪಾಡಲು ಆಸಕ್ತಿ ಹೊಂದಿದರೆ ಮತ್ತು ಸಮಸ್ಯೆಗಳನ್ನು ಪರಿಹರಿಸಲು ಇಷ್ಟಪಡುವವರಾದರೆ ಪರಿಸರ ಎಂಜಿನಿಯರಿಂಗ್ ನಮಗೆ ಅತ್ಯುತ್ತಮ ಕ್ಷೇತ್ರವಾಗಿದೆ. ನೀವು ನಿಮ್ಮ ಪ್ರಯತ್ನದಿಂದ ದೊಡ್ಡ ಬದಲಾವಣೆಯನ್ನು ತರಬಹುದು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮರೆಯದೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.